ಸರ್, ದುರ್ಗಾದೇವಿ ಜಾತ್ರೆ ಬೋಯಿ ಸಮಾಜ ಅಂಕಲಿಗೆ ಅಲ್ಲಿ ನಾವು ಎಲ್ಲರೂ ಬಂದಂಥವ್ರು ಭಕ್ತಾದಿಗಳು ನಾವು ಸೇರಿ ಜಾತ್ರೆ ಮಾಡಿದೆವು. ನಿನ್ನೆ ಜಾತ್ರೆ ಮಾಡಿ ಏನೆಲ್ಲ ಬೆಳಿಗ್ಗೆ ಏನೆಲ್ಲ ಪಟ್ಟಿ ಗಿಟ್ಟಿ ಮಾಡಿ ಏನೆಲ್ಲ ಎಲ್ಲರನ್ನ ಹೋಗೋರು ಎಲ್ಲರೂ ಕಳಿಸಿ ನಾವು ಮನೆಗೆ ಹೋಗಿದ್ದೆ. ಮನೆಗೆ ಹೋಗಿ ಬರೋಷ್ಟರೊಳಗಡೆ ಜಗಳ ನಡೆದಿತ್ತು.
ಯಾರ್ಯಾರಿಗೆ?
ಅವರು ಓಣ್ಯನವ್ರಿಗೆ ಇವ್ರಿಗೆ ಅವರು ಭೀಮಣ್ಣ ಮತ್ತೇನಲ್ಲಿ ಇವ್ರು ಗೋವಿಂದವರು ದ್ಯಾಮಣ್ಣವರು ಇವರೆಲ್ಲರೂ ಸೇರಿ ಜಗಳ ಆಡಕತ್ತಿದ್ರು.
ಹೆಸರೇನ್ರಿ ಅವ್ರು?
ಇಡೀ ಗ್ರಾಮದ ವತಿಯಿಂದ ನಾವು ಕೈ ಮುಗಿತೀರಪ್ಪ, ಇವತ್ತು ಜಗಳ ಆಡಬೇಡ್ರಿ, ಎಲ್ಲರೂ ಹೋಗ್ಲಿ ಅಂತೇಳಿ ಕೇಳ್ಕೊಂಡವ್ರಿ. ಅವರು ಜಗಳ ಆಡೋ ಟೈಮ್ದಾಗ ನಾನು ದೂರ ನಿಂತಿದ್ದೆ. ಇದು ನಂದು ಓಣಿದು ಪೂಜಾರಿ ಏನೆಲ್ಲ ದೇವ್ರು ಕಸ್ಕೊಂಡಿವ್ರಿ ಅವ್ರದ್ದು. ಅಂದ್ರೆ ಮೊದಲು ಏನೆಲ್ಲ ಅವರೇ ದೇವ್ರು ಮಾಡ್ತಿದ್ರು, ದುರ್ಗಪ್ಪ ಪೂಜಾರಿ ಅವ್ರು ದೇವ್ರು ಮಾಡ್ತಿದ್ರು.
ಯಾರು?
ಅದು ನಾವು ಸಮಾಜದವ್ರು ಎಲ್ಲರೂ ಸೇರಿ ನಾವು ಒಂದು ದೇವ್ರು ಕಸ್ಕೊಂಡಿವಿ. ಅವ ಇದು ಒಂದು ತಿಂಗಳಿಂದ
ಅದ ದುರ್ಗಪ್ಪನ ಬಿಡಿಸಿ ನೀವು ಮಾಡತ್ತೀರ?
ಎಲ್ಲ ಕಮಿಟಿಯವರು ಕೂಡಿ ಏನೆಲ್ಲ ಮಾಡತ್ತೀವಿ ರೀ. ಆ ಕಮಿಟಿಯವ್ರು ಕೂಡಿ ಮಾಡೋ ಟೈಮ್ದಾಗ ಏನೆಲ್ಲ ಒಂದು ತಿಂಗಳದ ಹಿಂದಿನ ಸೈಡ ಸುಪಾರಿ ಕೊಟ್ಟಿದ್ದವ ನಾನು ಹೊಡ್ಯಾಕ.
ಯಾರು?
ಇಡೀ ದುರ್ಗಪ್ಪ ಪೂಜಾರಿ ಇಡೀ ಗ್ರಾಮದ ಹಿರಿಯರು ಮತ್ತು ಎಲ್ಲರೂ ಬಂದು ಏನೆಲ್ಲ ದುರ್ಗಾದೇವಿ ಗುಡಿ ಮುಂದೆ ಕೂತ್ಕೊಂಡು ನ್ಯಾಯ ಮಾಡಿದ್ರು.
ದುರ್ಗಪ್ಪ.
ನ್ಯಾಯ ಮಾಡಿ ಕ್ಲೋಸ್ ಮಾಡಿಸಿದ್ರು. ನಿನ್ನೆ ಜಾತ್ರೆಯಲ್ಲಿ ಹೊರಗಿನವರು ಒಂದು 60ರಿಂದ 70 ಮಂದಿ ಹುಡುಗರನ್ನ ಕರೆಸಿ ತನ್ನ ಮನೆಯಲ್ಲಿ ಇಟ್ಕೊಂಡು ನಿನ್ನೆನೇ ಆಗೋ ಜಗಳದು ಇದು ಇವತ್ತೇನಲ್ಲ ನಮಗೂ ಕಿವಿ ಬಿತ್ತು, ಇಲ್ಲ ನಾಳೆ ಜಗಳ ತೆಗಿತಾರ ಅನ್ನೋ ಆ ಸೇಪ್ ಇದ್ದ ಸಮಯದಾಗ ನಾ ಏನು ಮಾಡಿದೆ, ಹಿಂಗಾದ್ರೆ ನಾನು ಹೋದ್ರೆ ನನ್ನ ಹೊಡಿತಾರ ಅಂತೇಳಿ ನಾನು ಸೊಂಟದಲ್ಲಿ ರಿವಾಲ್ವರ್ ಇಟ್ಕೊಂಡು ನಾನು ಹೋದೆ. ಹೋಗಿ ಏನಲ್ಲ ನಾ ನಿಂತಿದ್ದೆ. ನಿಂತರ ಸಮಾಜ ಸೀದಾ ಬಂದು 10 ಮಂದಿ ಬಂದು ನನಗೆ ಅಟ್ಯಾಕ್ ಮಾಡಿದ್ರು. ಇಲ್ಲಿ ಹೊಡೆದ್ರು ತಲೆಗೆ. ಹೊಡೆದ ತಕ್ಷಣ ನಾನು ಗಾಳಿಯಲ್ಲಿ ಗುಂಡು ಹಾರಿಸಿದ್ದೆ. ಅಷ್ಟಂದ್ರೆ ಓಡಿ ಹೋದ್ರು. ಇಲ್ಲಾಂದ್ರೆ ನನ್ನ ಗಾಳಿಯಲ್ಲಿ ಗುಂಡು ಹಾರಿಸಲಿಲ್ಲಪ್ಪ ಅಂದ್ರೆ ಒಂದು ಸುಮಾರು ಒಂದು 4-5 ಜನ ಹೆಣ ಬೀಳ್ತಿದ್ವು ಅಲ್ಲಿ.
ಈಗ ಗಾಳ್ಯಾಗ ಗುಂಡು ಹೋಗಿ ಒಂದು ಹುಡುಗಿಗೆ ಬಡ್ದದ ಅದು.
ಅದು ನಾನು ಹುಡುಗಿಯನ್ನು ಹೊಡೆದಿಲ್ಲ ರೀ, ಹುಡುಗಿಯನ್ನು ಹೊಡೆದಿಲ್ಲ.
ಏನು ಬಡ್ದಿತ್ತು ಇಲ್ಲ ಗೊತ್ತಿಲ್ಲ ನಿಮ್ಗೆ.
ಹಾಂ ಹಾಂ, ಏನೂ ಹೊಡೆದಿಲ್ಲ ರೀ, ಹುಡುಗಿ ಏನು ಹೊಡೆದಿಲ್ಲ. ನಾನು ಸುಮ್ಮ ದೂರ ನಿಂತೀನಿ, ನನಗೆ ಹೊಡೆದಿದ್ದೇನಲ್ಲ ಇವ್ರು ಈ ಥರ ಮಾಡ್ಯಾರ ಇಷ್ಟೇ. ಹಾಂ ಹಾಂ, ಜಾತ್ರೆ ರೀ, ಇದೇನು ಸ್ವಂತ ಏನಿಲ್ಲ ಜಾತ್ರೆ.
ಒಟ್ಟು ಜಾತ್ರೆ ಗದ್ಲೆ ಅದ. ಪೂಜಾರಿ ಕೈ ಬಿಟ್ಟು ಬಿಡಿಸಿದ್ದಕ್ಕೆ.
ಹಾಂ, ಪೂಜಾರಿ ಬಿಡಿಸೋದಕ್ಕೆ ಈ ಥರ ಮಾಡತ್ತಾರ. ಹ್ಞೂ ಹ್ಞೂ ನನ್ನ ಹೆಸರು ರಾಮಂಕಲಿ.
ನಿಮ್ಮ ಹೆಸರು?
ಹ್ಞೂ.
ನಾವು ಜಾತ್ರೆಗೆ ಹೋಗಿದ್ದೇವೆ ರೀ. ನಮ್ಮ ಮಕ್ಳು ಮುಂದೆ ಹೋಗಿದ್ದು, ನಾ ಹಿಂದೆ ನಿಂತೀವಿ ತಂದೆ ಅಂಕಿಲಿಗೆ ರೀ.
ಅಂಕಲ್ಗಿಗೆ.
ನನ್ನ ಗಂಡ ನಾ ಹಿಂದಿದ್ದೇವೆ ರೀ. ಅಲ್ಲಿ ಅಗ್ನಿ ಹಚ್ಚು ಮುಂದೆ ಪೂಜೆ ಮಾಡೋ ಮುಂದೆ ಜಳ ಹತ್ತೈತಿ ರೀ. ಜಳ ಹತ್ತನ ಅವನ ಮ್ಯಾಗ ತಂಗಿ ಮ್ಯಾಗ ಹಿಂಗೆ ಬೈದಾನ. ಬೇನ ನಮ್ಮ ಹುಡುಗಿನ ಹಿಂಗೆ ನುಗ್ಸ್ಯಾನತ್ರಿ. ನುಗ್ಸನ ಅವನು ಹಾಕಿ ಇವ್ನು ಹೊಡೆದು ಅಂಗಿ ಅಂಗಿ ಪ್ಯಾಂಟ್ ಎಲ್ಲ ಹರ್ದಾರ್ರಿ. ಅದನ್ನ ನಾ ಯಾರಕ್ಕೆ ಇರ್ಲಾಕ್ ಬಿಡಿ, ಇವ್ರು ಯಾರು ಬರಂಗಿಲ್ಲ, ನಾವು ಹೋಗ್ತೀವಿ, ನಾವು ಜಾತ್ರೆ ಮಾಡ್ತೀವಿ ತಯಾರಾಗಿದ್ದೇವೆ ರೀ. ಅವ್ರೆಲ್ಲರೂ ತಯಾರು ಮಾಡಿ ನಿಂತಾರ್ರಿ. ಕಟ್ಟಿಗೆ ಗುಂಡ್ಗಾಲ ಕ್ಯಾಬನ್ನ ತೊಗೊಂಡು ನಿಂತಾರ್ರಿ. ಪಿಸ್ತೂಲ್ ಗಿಸ್ತೂಲ್ ಎಲ್ಲ ತಗೊಂಡು ನಿಂತಾರ್ರಿ ಅವರು.
ಯಾರು?
ಇವ್ರಿಗೆ ನಿಮ್ಗೆ ಹೇಳ್ದವ್ರಿ. ಹಾಂ, ಎಲ್ಲ ತೊಗೊಂಡು ನಿಂದ ಮ್ಯಾಲ ರಾಮಣ್ಣ ರೀ, ಆ ಪಿಸ್ತೂಲ್ ಅವನ ಹಿಂದೆ 100 ಮಂದಿ ರೀ. ನಾವು ಹೋಗೋರು 4-5 ಮಂದಿ ರೀ. 3 ಮಂದಿ ಅಕ್ಕ ತಂಗಿರಿ, 3 ಮಂದಿ 4 ಮಂದಿ ಅಕ್ಕ ತಂಗಿರ, 4 ಮಂದಿ ನಮ್ಮ ಗಂಡದವ್ರಿ. ನಾ ಈ ಹುಡುಗರು ಬ್ಯಾಡಪ್ಪ ಜಗಳ ಸುಮ್ಮನೆ ನಿಂದ್ರಿ, ನಾವು ಹೋಗೋಣ ಜಾತ್ರೆಗೆ.
ಇವತ್ತೇನಾತಮ್ಮ ಇವತ್ತ?
ಇವತ್ತು ಹೇಳ್ತೀನಿ ಕೇಳ್ರಿ. ಅದೇ ಈ ಅವ್ರೇನು ಕೆದರ್ತೀವಿ, ಅವ್ನು ಹೊಡಿತೀವಿ, ಹೊಡಲ್ಸವ್ ನಾವು ಬಿಡಲ್ಲ, ಒಬ್ಬರವ್ರು ತೆಗಿತೀವಿ. ಈಗ ಹಿಂಗೆ ಅಲ್ಲಾಕತ್ತಾರ ಅವ್ರು. ನಾನು ಹಿಂಗೆ ಆತಾರಪ್ಪ, ನಾವು ಹೋಗಿ ಬಿಡೋಣ ಜಾತ್ರೆಗೆ, ನಡ್ರಿ ಮನೆಗೆ ಅಂತ ನಮ್ಮ ಹುಡುಗರು ತಯಾರು ಮಾಡ್ಸೀನಿ ರೀ. ತಯಾರು ಮಾಡಾನ್ರಿ. ತಯಾರಾಗಿದ್ದೆ. ಅವ್ರೆಲ್ಲಾರು ಅದು ಒಂತಿ ರೊಕ್ಕ ಗಾಳ ಮಾಡ್ತಾರೆ ರೀ ಅಣ್ಣ ತಮ್ಮರು. ಅವೆಲ್ಲ ಗಾಳ ಮುಂದೆ ಎಲ್ಲ ಅದು ಮುಗ್ಯಾನ ಹಾಗೆ ಬಂದೇ ಬಿಟ್ರಿ.
ಬಂದ್ ಹೊಡೆದಾರ ಚಲೋ ಆತ.
ಆಯ್ ಚಾಲೇ ರೀ. ನಾವೆಲ್ಲ ನಮ್ಮ ಮಂದಿ 3 ಮಂದಿ ರೀ.
ಎಷ್ಟು ಮಂದಿ ಗಾಯ ಆತ್ ನಿಮ್ಮ ಪೈಕಿ? ಹೊಡೆದಾರ, ತಲೆಗಿಲಿ ಹೊಡೆದಾರ.
ಹ್ಞೂ, ತಲೆ ಹೊಡೆದಾರ. ತಲೆ ಹೊಡೆದ ಹುಡುಗಿ ಮಾತಾಡಕ್ಕೆ ಬರಂಗಿಲ್ಲ ರೀ.
ಈ ಗೋಲಿ ಹೆಂಗ್ ಹೊಡೆದಿವ?
ಆ ಕಾಲಿಗೆ ಬಿದ್ದೈತ್ರಿ ಒಂದು ಹುಡುಗಿ ಸಣ್ಣ ಪಿಸ್ತಲ ಆಕಿ ಮಾಳಿಗೆ ಮ್ಯಾಗ ಹೋಗ್ಯಾಳ್ರಿ ಹುಡುಗಿ.
ಗೋಲಿ ಹೆಂಗ್ ಹೊಡೆದ? ಹೆಂಗ್ ಮ್ಯಾಲ್ ಮಾಡಿದ ಪಿಸ್ತೂಲ್? ಇವ್ರು ಹೊಡೆದಿದ್ದು ಅಲ್ಲಿ ಹೋಗಿ ಬಡ್ದದ.
ಹಾಂ ರೀ, ಆಕಿ ಅದು 12 ವರ್ಷದಿಂದ ಐತ್ರಿ.
ಎಷ್ಟು ವರ್ಷದ ಹುಡುಗಿ ಅದು?
ಮರಾಠ ಸಾಲಿ ಕಲ್ತಾಳ್ರಿ.
ನಿಮ್ಮ ತಂಗಿ ಮಗಳ.
ಸಲಾಬ್ ಮ್ಯಾಗ ಹೋಗ್ಯಾಳ್ರಿ. ಜಗಳ ಹತ್ತೈತಿ ಮ್ಯಾಲ ಇಲ್ಲಿ ಕಾಲಿಗೆ ಬಡ್ದೈತ್ರಿ, ಪಾರಾಗೈತಿ.
ಎಲ್ಲಿ ಬಡ್ದತ್ ಗೋಲಿ? ಕಾಲಿಗೆ ಬಡದ, ಪಾರಾಗೈತಿ.
ಹಾಂ, ಪಾರಾಗೈತ್ರಿ. ಅದು ಅಲ್ಲಿ ಹುಡುಗಿ ನೋಡಿ ಅಲ್ಲಿ ಜಗಳ ಹತ್ತದ ಮ್ಯಾಲ ಹೋಗ್ಯಾಳ್ರಿ ನೋಡಾಕ.
ಜಾತ್ರೆ ಜಗಳ ಹೋಗಿ ಗುಂಡು ಹೊಡೆದ ಲೆಕ್ಕಕ್ಕಾಗ್ಯದ.
ಹಾಂ, ಲೆಕ್ಕಕ್ಕಾಗಿ.
ನಿಮ್ಮ ಹೆಸರೇನು?
ನಮ್ಮ ಹೆಸ್ರು ರೀ, ನನ್ನ ಗಂಡ ಹೆಸ್ರು ನನ್ನ ಹೆಸ್ರು ಪುಲಾಬಾಯಿ ರೀ.
ನಿನ್ನ ಹೆಸರೇನು?
ಪುಲಾಬಾಯಿ ರೀ. ಹಾಂ, ಅಡ್ಡ ಹೆಸ್ರು ಬಂಡಿ ಒಡ್ಡಾರಿ.
ಅಡ್ಡ ಹೆಸರು? ಓಕೆ, ಆಯ್ತು.
ರೀ ನಾವು ಜಾತ್ರೆಗೆ ಹೋಗಿವ್ರಿ ಗಾಂಧಿನಗರದಿಂದ. ಹೋಗಾನ ಅವರು ನಮ್ಗೆ ಡೈರೆಕ್ಟ್ ಜಗಳ ಆಗೈತ್ರಿ. ಅದು ಜಗಳಾಗನ ಅವರು ಡೈರೆಕ್ಟ್ ಎಲ್ಲ ತೆಂಗಿನಕಾಯಿ ಕಲ್ಲು ಅವೆಲ್ಲ ಜಮಾ ಕಟ್ಗೆ ಗಿಟ್ಗೆ ಎಲ್ಲ ಜಮಾ ಮಾಡಿ ಇಟ್ಟಿದ್ರು ಅವರು. ಅವ್ರು ಇಟ್ಟಂಗೆ ಏನು ನಾವು ಹೋಗಕ್ಕೆ ತಯಾರಾಗಿದ್ರಿ, ಹಾದಾಗ ಹಿಡ್ಕೊಂಡು ಹೊಡ್ಯಕ್ಕೆ ಸುರಿನ ಮಾಡ್ಯಾರ್ರಿ ಅವ್ರು. ಮತ್ತು ಇವ ರಾಮೇ ಬಂದ್ಗೆ ಅವ ಗೋಲಿ ಬಾರ್ ಮ್ಯಾಗ ಒಂದು ಹಾರಿಸಿ ಕೆಲ ಕಾಲಿಗೆ ಒಂದು ಬಡ್ ಹುಡುಗಿಗೆ ಹೊಡೆದ್ರಿ ಅವರು. ಅವ ಹೊಡೆದ್ರಿ ಹುಡುಗಿ ಅಲ್ಲೇ ನಮ್ಮ ಹೋಗಿ ಮನೆಗೆ ಹೋಗಿ ನಾವು ತಯಾರಾಗಿದ್ರಿ.
ಹುಡುಗಿ ಎಲ್ಲಿತ್ತು?
ನಾವು ಊರಿಗೆ ಬರಾಕತ್ತಿದ್ರಿ ಈ ಕಡೆ ಎಲ್ಲರೂ ತಯಾರಾಗಿ ಹೋಗಂಗ ಡೈರೆಕ್ಟ್ ಗೋಲಿ ಬಾರ್ ಹಾಕಿ ಪಡ ಪಡ ಹುಡುಗಿಗೆ ಒಂದು ಹೊಡೆದ್ರಿ.
ಎಷ್ಟು ಸತಿ ಗೋಲಿ ಹರಿಸಿದ್ರು?
ಎರಡು ಸಲ ಹರ್ಸ್ಯಾನ್ರಿ ಅವ, ಎರಡು ಸಲ ಹರ್ಸ್ಯಾನ್ರಿ ಗೋಳಿ.
ಕಡಿಮೆ.
ಒಂದು ಮ್ಯಾಗ ಹರ್ಸ್ಯಾನ್ರಿ, ಒಂದು ತೆಳಗೆ ಹರ್ಸ್ಯಾನ್ರಿ ಅವ.
ಮ್ಯಾಗ ಹರಿಸಿದ ಗೋಲಿ ಬಿಡೋದ ಹುಡುಗಿಗೆ.
ಇಲ್ಲಿ ತೆಳಗೆ ಹರ್ಸ್ಯಾನ್ರಿ ಒಂದು ಮೊದಲು, ಒಂದು ತೆಳಗೆ ಹರ್ಸಿ ಮ್ಯಾಗ ಹಿಂದಗಡೆ ಹರ್ಸ್ಯಾನ್ರಿ ಗೋಳಿ. ಮತ್ತು ನಾವು ಜಾತ್ರೆಗೆ ಹೋಗ್ಯಾರ, ನಮ್ಮ ಬರೇ ನಾನು ನಾಲ್ಕು ಮಂದಿ ಅದೀರಿ ನಾವು, ನಾಲ್ಕೈದು ನಮ್ಮ ಅಪ್ಪ ಅವ್ರು ಇವ್ರು ಎಲ್ಲ.
ಒಟ್ಟ ಜಾತ್ರೆ ಗುಡಿ ಜಗಳ ಅದಕ್ಕೆ ಏನು ಸಂಬಂಧ ಇಲ್ಲ ನಿಮಗೆ?
ನಮ್ಗೇನು ಸಂಬಂಧ ಇಲ್ರಿ, ಏನೇ ಸಂಬಂಧ ಇಲ್ರಿ. ಆ ದಾರು ಕುಡಿದ ಮಕ್ಳು ಎಲ್ಲ ಊರಿನ ಮಂದಿ ಎಲ್ಲ ಒಡ್ರ ಅವ್ರೆಲ್ಲ ಭಾಳ ಸುಮಾರು ಅದಾರ ರೀ ಅವರು. ಅದಕ್ಕೆ ಜಾತ್ರೆಗೆ ಹೋಗಿದ್ರೆ ನಾವು ಹೋಗ ನಾವು ಡೈರೆಕ್ಟ್ ಹೊಡ್ಯಾಕೆ ತಯಾರಾಗ್ಯಾರ ರೀ ಅವ್ರೆಲ್ಲ. ದಾರು ಕುಡಿದ ಮಕ್ಳು ಎಲ್ಲರು ಕಮಿಟಿ ಮಂದಿ ಅತ್ತಾರ ಅವರು, ಕಮಿಟಿ ಮಕ್ಳು ಅವೆಲ್ಲ. ಮತ್ತು ಅವ್ರು ಊರನ್ ಮಂದಿನ ಒತ್ತಡ ಆಗ್ತೈತ್ರಿಲ್ರಿ ಅವ್ರು. ನಾವು ಬೇಲೂರು ಮಂದಿ ಮತ್ತು ಅವು ನಾಲ್ಕು ಮಂದಿ ಕೂಡ ಹೊಡೆದ್ರೆ ಮತ್ತು ಅವು ಗುಂಡಂಗೆ ಮಾಡಾಕತ್ತಾರ ಅಲ್ಲಿ ಹೋಗಂಗೆ ಡೈರೆಕ್ಟ್.
ಏನಿಲ್ಲ ರೀ, ನೀವು ಜಾತ್ರೆ
ಏನಿಲ್ರಿ ಜಗಳ ಏನಿಲ್ರಿ, ಡೈರೆಕ್ಟ್ ಸುಮ್ಮ ಕಾಲು ಹಿಂಗೆ ತುಳ್ದೈತ್ರಿ.
ಸುಮಿರ್ವಾ.
ಅಣ್ಣ ಸರಿ ಅಣ್ಣ ಕಾಲು ನೋಡ್ರಿ ಅಣ್ಣ, ಏನ ಮಗಳ ಅನ್ಕೊ ಸೊಡ ಸೊಡ್ತಾನ್ರಿ ಅವ. ಹಾಂ, ಯಾಕೆ ಹೊಡೆ ಅವ್ ಹೊಡ್ಲೆ ಹೊಡ್ರಿ ನಮ್ಮ ಭೀಮಣ್ಣ ರೀ.
ನಿಮ್ಮ ಹೆಸರು? ಆಯ್ತು.
ನಮ್ಮ ಈಗ ನಾವು ಜಾತ್ರೆ ಗೀತ್ರೆ ಎಲ್ಲ ಮಾಡ್ರಿ, ಬ್ಯಾಟಿ ಕೊಯ್ದು ಹೊಂಟಾಗಂತ ಉಂಡು ಈಗ ಬರ್ಬೇಕಂದಿದ್ದೇವೆ ರೀ. ಕಡೆ ಮನೆಗೆಲ್ಲ ತಯಾರಾಗಿ ಬಂದೇವ್ರಿ, ನಿಂತೀವು. ಅವರು ನ್ಯಾಯ ಮಾಡ್ಕೊಂಡು ಎಲ್ಲ ಕೂಡಿ ಏನಿಲ್ಲ, ನಿನ್ನೆ ಗರ್ದ್ಯಾಗ ಏನಾರ ಸ್ವಲ್ಪ ಧಕ್ಕೆ ಮುಖ್ಯ ಆಗ್ಯದ ರೀ.
ಅಲ್ಲ, ಎದ್ರ ಸಂಬಂಧ ಜಗಳ ಚಲೋ ಆತು?
ಆ ಸಿಟ್ಟು ಇಟ್ಕೊಂಡು ಇವತ್ತು ಹೊಡೆದಾರ ರೀ. ಅದು ಆ ಸಿಟ್ಟು ಹಿಡ್ಕೊಂಡು ನಮ್ಮನ್ನ ಇವತ್ತು ಹೊಡೆದಾರ.
ಈಗ ದುರ್ಗಪ್ಪಗೆ ನೀವೇನಾಗ್ಬೇಕು?
ದುರ್ಗಪ್ಪ ನಮ್ಮ ಹಾಂ, ಅವ್ರು ನಾವು ಹಳೆ ಅದರಲ್ಲಿ.
ಸಂಬಂಧಿಕ. ಅವನ್ ಪೂಜಾರಿಕಿ ಬಿಡಿಸಿದ ಸಂಬಂಧ ಜಗಳ ಆಗೈತಂತಲ್ಲ.
ಹಾಂ,
ಅವ್ನ್ ಪೂಜಾರಿಕಿ ಬಿಡಿಸಿದ್ದಕ್ಕ, ದೇವಸ್ಥಾನ ಪೂಜೆ ಮಾಡೋದು ಬಿಡಿಸಿದ್ದಕ್ಕೆ ಜಗಳ ಅಂತಾರ.
ಏ ಇಲ್ಲ ಇಲ್ಲ, ಅದೇನು ಸಂಬಂಧ ಇಲ್ಲ ರೀ, ಅದೇನು ಸಂಬಂಧ ಇಲ್ಲ. ನಾವು ಅತ್ತಿ ಮನ್ಯಾಗ ನಾವು ಹೋಗ್ತಿದ್ದೆವು, ಅತ್ತಿ ಮನ್ಯಾಗ ಒಯ್ದು ಎಲ್ಲರೂ ಕಿಲಿ ಹಾಕಾರ, ಕಿಲಿ ಹಾಕುತ್ತ ನಾವು ನಮ್ಮ ಸಡ್ಕಣ ಮಗಳಿಗೆ ಗೋಲಿ ಬಾರ್ ಹಾಕ್ಸ್ಯಾರ. ಆಚೆ ಆಚೆ ಇಚ್ಚಿಂದ ಆಚೆಗೆ ಪಾರಾಗೈತ್ರಿ ಇಲ್ಲಿ.
ಬಾರಾಗ್ಯದ.
ಹಾಂ, ಈ ಇಬ್ಬರು ನಮ್ಮ ಹುಡುಗರ್ನ ಸುಮ್ಗೆ ನಿನ್ನೆ ಗರ್ದ್ಯಾಗ ಆಗೋದ್ರಿ ಅದು ಗರ್ಜೆ.
ಒಟ್ಟು ಸುಮ್ಮ ಸುಮ್ಮ ಜಗಳ ಇದೆ, ಸಣ್ಣ ವಿಚಾರಕ್ಕ.
ಹಾಂ, ಸಣ್ಣ ಚರಕ್. ಹಾಂ ರೀ, ಒಂದು ಗುಂಡು ಹಾರ್ಸ್ಯಾರ, ಹುಡುಗಿಗೆ ಒಂದು ಗುಂಡು ಹಾರ್ಸ್ಯಾರ. ಇನ್ನು ಹಾಂ ಕೆಳಗೆ ಒಂದು.
ಕೆಳಗೊಂದು ಸರ ಒಟ್ಟ ಎರಡು ಗುಂಡು.
ಹ್ಞೂ, ಒಂದು ಗುಂಡು ಅಂದ್ರೆ ನೋಡೀವ್ರಿ, ಇನ್ನೊಂದು ಗುಂಡು ಗೊತ್ತಿಲ್ಲ ಅದು. ಹಿಂಗೆ ಮಾಡಿ ಹಾಂ, ಒಂದು ಗುಂಡು ನಮ್ಮ ಹುಡುಗ ಬಿಡೋದು ಗೊತ್ತೈತ್ರಿ ಅದು.
ಅಲ್ಲ, ಹಾರಿಸಿದ್ದ ಎರಡು ಗುಂಡು. ಹಾರಿಸಿದ್ದ ಎಷ್ಟು ಗುಂಡು? ಆಯ್ತ್ರಿ, ಹಾರಿಸಿದ್ದೆಷ್ಟು ಗೊತ್ತಾಯ್ತು.
ಆ ಗರ್ಜೆ ಗೊತ್ತಾಗಿಲ್ಲ ರೀ, ಗಂಡಾಟ್ ಮಂದಿ. ಹಾಂ, ನಮ್ಮ ಹೆಸರು ಸಿದ್ದರಾಯ್.
ನಿಮ್ಮ ಹೆಸರು? ಎಲ್ಲೈತ್ರಿ ಹುಡುಗಿ?
ಹುಡುಗಿಲ್ಲ ಅದು.
ನಾವು ಇಟದಿಂದ ಬಂದೇವ್ರಿ ಜಾತ್ರೆಗೆ ಅಂಕಲಿಗೆ ಊರಾಗ. ನಾವು ಮೊನ್ನೆ ರಾತ್ರಿ 10ಕ್ಕೆ ಬಂದೇವಿ. ಬರೋಣ ಮತ್ತ ನಮ್ಮ ಅಕ್ಕನ ಮಗ ಆ ಹುಡುಗಗ್ ಒಂದ್ ಸ್ವಲ್ಪ ಇದಾಗ್ಯದ, ಕಾಲ್ ತುಳ್ದ್ಯಾಡ್ಯಾರ. ಕಾಲ್ ತುಳ್ದ್ಯಾಡನ ಅವಂದನ ಬಾಸ್ಕಳ ಬೇದನ, ಬೇಬೇಡ ಅಣ್ಣ ನೀವು ಬೇಬೇಡ ಅಣ್ಣ ಅಂದಾನ. ಬೇಬೇಡ ಅಣ್ಣ ಅವ ಬೇದ ಹಂಗೆ ಇಬ್ಬರು ಕೂಡಿ ಹೊಡೆದಾರ. ಆ ಹುಡುಗನ ಚಾಟಿ ಹಂಗೆ ಎಲ್ಲ ಹರಿದು ಬಿಟ್ಟಾರ. ಹರಿದು ಬಿಟ್ಟು ಮತ್ತ ಅವ್ನ್ ಬಿಡುದಿಲ್ಲ ನಾವು ನೋಡ್ತೇವ, ಅವ್ನ್ ಬಿಡುದಿಲ್ಲ ನಾವು ನೋಡ್ತೇವ ಅಂತಿಕರ ಇವತ್ತನೇ ಅವ್ರೆಲ್ಲರೂ ಒಂದ್ ಕಾಕನ ಮನ್ಯಾಗ, ಸಣ್ಣ ಕಾಕನ ಮನ್ಯಾಗ 5 ಮಂದಿ ರೀ, ನಡುವಿನ ಕಾಕನ ಮನ್ಯಾಗ 3 ಮಂದಿ, ದೊಡ್ಡ ಕಾಕನ ಮನ್ಯಾಗ 4 ಮಂದಿ ರೀ, ಅವ್ರು 2 ಮಂದಿ. ಹಿಂಗ ಅವ್ರು ಎಷ್ಟ್ ಮಂದಿ ಆದ್ರು ನೋಡ್ರಿ, ಇಷ್ಟು ಮಂದಿ. ಮತ್ತ ಊರನವ್ರನು ಬಂದಾರ್ರಿ ನಮ್ಗ್ ಹೊಡಿಲಕ.
ಯಾರವ್ರ ಹೆಸರೇನ್ರಿ ಅವ್ರು?
ಅವ್ರ ಹೆಸರು ನಾವ್ ಊರಾಗೇನ್ ಇಲ್ಲದ್ರಿ, ಹೇಳ್ತೀನ್ರಿ ಹೆಸರಪ್ಪ ನಾನು. ಫಸ್ಟ್ ಅವ್ರ ಕಾಕ ಅವ್ವ ಕುಮ್ಯಾರಿ, ದುರ್ಗಾ ಕುಮ್ಯಾ, ಭೀಮ್ಯಾ, ಮತ್ತ ದುರ್ಗ್ಯಾ, ಮತ್ರಿ ಸಾಗರ, ಎಲ್ಲಾರು ಸೇರಿ ನಮ್ಗ ಇದು ತೆಂಗಿನಕಾಯಿ ಕಲ್ ತಗೊಂಡ್ ಬಿಸಾಡ್ ಹೋಗಿಲಕತ್ತಾರ.
ಎಲ್ಲಾರು ಸೇರಿ ಎಲ್ಲಾರು ಏನ್ ಮಾಡಿದ್ರು
ನಾವು ನಮ್ಮ ಮನಿ ಮುಂದೆ ನಿಂತೇವ್ ಅವ್ರ ಮನ್ಯಾಗ ಎಲ್ಲರಿಗೆ.
ನಿಮ್ಮ ಹುಡುಗರ ಮೇಲೆ?
ಮತ್ತ ಅಟ್ರದಾಗ ರಾಮೇ ಬಂದನ್ರಿ, ಅವ ಬಂದು ಗೋಳಿ ಬಾರ್ 3 ಹಾರ್ಸಿ ಬಿಟ್ಟನ್ರಿ. ನನ್ನ ಮಗಳಿಗೆ ಇಲ್ಲಿದಿಂದ ಈ ಕಡೆ ಆರ್ಪಾರ್ ಆಗ್ಯಾದ್ರಿ. ಹಾ ರೀ, ನಮ್ಗ ನ್ಯಾಯ ಬೇಕ್ರಿ.
ಅವ್ರ ರಾಮವ್ರದ್ದು ಯಾವ ಟೀಮ್, ನಿಮ್ದು ಯಾವ ಟೀಮ್ ರೀ?
ಅವ್ರದ್ದು ನಮ್ದು ಏನು ಇದಿತ್ತಿಲ್ರಿ. ನನ್ನ ಮಗಳ ನಾಂದೆ ಊರಿಗೆ ತಯಾರಾಗಿದ್ದೇವ, ಊರಿಗೆ ಹೋಗಿ ತಯಾರಾಗ್ಯಾವ, ಅರ್ಬಿ ತಗೊಂಡ್ ಬಾ ಹೋಗೋದು ಮುಂಜಾನೆ ಒಣಕ್ ಹಾಕಿದೇವೆ. ನಮ್ ಗಾಡಿನೂ ಮಾಡ್ಕೊಂಡ್ ಬಂದೇವ್ರಿ ನಾವು 10,000 ರೂಪಾಯಿ ಮಾಡ್ಕದ
ಈಗ ಗುಡಿ ಪೂಜೆ ಮಾಡ್ತಿರೋ ದುರ್ಗಪ್ಪ ಹಿಂದ
ಅವ ಅಲ್ರಿ, ಅವ್ರು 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 ಬ್ಯಾರೆ ರೀ, ಅವ್ರು ಅಡ ಹೆಸ್ರು ದುರ್ಗಪ್ಪ ನಮ್ಮ ಅಣ್ಣ ಅಣ್ರಿ ಅವ ದುರ್ಗಪ್ಪ.
ಅವ್ರಲ್ಲ, ಅವ್ರು ಬೇರೆ ರೀ.
ಅವ್ರು ಪೂಜೆ ಮಾಡೋದು ಬಿಡಿಸಿದ್ರ.
ಹಾ, ಅವ್ರು ಅದೇನು ಸಂಬಂಧ ಇಲ್ರಿ, ಅದು ಬ್ಯಾಡ್ರಿ ನಮಗ.
ಅದು ಇದು ಸಂಬಂಧ ಇಲ್ಲ.
ನಮ್ಮ ಜಗಳದ ನ್ಯಾಯ ಬೇಕ್ರಿ ನಮ್ಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮಾವತಿ ರೀ, ನನ್ನ ಗಂಡನ ಹೆಸರ ಯಮುನಪ್ಪ. ನಾವ್ ಇಟ್ಟಾದಾರಿ, ಇಟ್ಟ ಗಾರಡಿ ನಾವ್ ಇರ್ಲಕ್ಕ ಅಲ್ಲಿ ಸಾಂಗ್ಲಿ ಜಿಲ್ಲಾ.